ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಸಂಪುಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲಾ ಶಾಖೆ ವತಿಯಿಂದ ಅಭಿನಂದನಾ ಸಮಾರಂಭ. ಒಳ ಮೀಸಲಾತಿ ಜಾರಿಯಿಂದಾಗಿ ಮಾದಿಗ ಸಮುದಾಯಕ್ಕೆ ನ್ಯಾಯ ಸಿಕ್ಕಂತಾಗಿದೆ. ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿದ್ದ ಸಮುದಾಯ ಮೇಲೆ ಏಳಲು ಒಳ ಮೀಸಲಾತಿ ಆಸರೆಯಾಗಿದೆ. ಜೊತೆಗೆ ದಲಿತ ಪರ ಸಂಘಟನೆಗಳ ಮೂವತ್ತೈದು ವರ್ಷಗಳ ನಿರಂತರ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಎಸ್ಎನ್ ಬಳ್ಳಾರಿ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ದುರಗಪ್ಪ ಎಲ್ಎಚ್, ಸೋಮಣ್ಣ ಐತಾಪುರ, ಕೃಷ್ಣ ಪೂಜಾರ, ಸಂಗಪ್ಪ ಹೊಸಮನಿ, ಪ್ರಕಾಶ ಹೊಸಳ್ಳಿ, ಸೋಮು ನಾಗರಾಜ್, ನಾಗರಾಜ್ ನಡುವಿನಕೇರಿ, ನಾಗರಾಜ್ ಗುತ್ತಿ, ಮಧು ಬಳ್ಳಾರಿ, ಮಲ್ಲಪ್ಪ ಭಾವಿಮನಿ ಉಪಸ್ಥಿತರಿದ್ದರು.
ಪ್ರೊಫೆಸರ್ ಬಿ ಕೃಷ್ಣಪ್ಪ ತಾ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಶಾಖೆ ವತಿಯಿಂದ ಘನ ಸರ್ಕಾರಕ್ಕೆ ನಾವು ಏನು ಒಳ ಮೀಸಲಾತಿಯ ನಮ್ಮ ಬೇಡಿಕೆ ಏನಿತ್ತು, ಬೇಡಿಕೆಯನ್ನು ಈಡೇರಿಸಿದ್ದಕ್ಕಾಗಿ ನಾವು ಘನ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವಂಥ ಒಂದು ಈ ಒಂದು ಪತ್ರಿಕೆಯ ಮೂಲಕ ಮಾಡಲಿಕ್ಕೆ ನಾವೆಲ್ಲ ಇಚ್ಛೆಪಟ್ಟಿದ್ದೀವಿ. ಈಗಾಗಲೇ ರಾಜ್ಯಾದ್ಯಂತ ತಮಗೆಲ್ಲ ಗೊತ್ತು, ಸುಮಾರು ಮೂವತ್ತೈದು ವರ್ಷಗಳಿಂದ ನೂರ ಒಂದು ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿಯನ್ನು ಸಂವಿಧಾನದತ್ತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದರು. ಆ ಮೀಸಲಾತಿ ಸಮನಾಗಿ ಹಂಚಿಕೆ ಆಗಿರಲಿಲ್ಲ. ಅಂಬೇಡ್ಕರ್ ಆಶಯದಂತೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಆಶಯದಂತೆ ಸಮಪಾಲು ಸಮಬಾಳು ಅಂತಕ್ಕಂಥ ಒಂದು ಹಿನ್ನೆಲೆಯೊಳಗೆ ಮೀಸಲಾತಿ ಹಂಚಿಕೆ ಆಗಬೇಕಾಗಿತ್ತು. ನಮ್ಮಲ್ಲೇ ಕೆಲ ಬಂಧುಗಳು ಅವರೆಲ್ಲರೂ ಈ ಮೀಸಲಾತಿಯನ್ನು ಅವರೇ ಅನುಭವಿಸ್ತಾ ಇದ್ದಿದ್ದನ್ನು ಮನಗಂಡ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಮೂವತ್ತೈದು ವರ್ಷಗಳ ಹಿಂದೆ ಈ ಒಳ ಮೀಸಲಾತಿ ವೈಜ್ಞಾನಿಕವಾಗಿ ಜನಸಂಖ್ಯೆ ಆಧಾರವಾಗಿ ಆಗಬೇಕು ಅಂತಕ್ಕಂಥ ಒಂದು ಬೇಡಿಕೆ ಮೂಲಕ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಪ್ರಪ್ರಥಮವಾಗಿ ಈ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ, ಅಲ್ಲಿಂದ ಇಲ್ಲಿವರೆಗೂ ಸುದೀರ್ಘವಾಗಿ ನಮ್ಮೆಲ್ಲ ಸೋದರ ಸಂಘಟನೆಗಳು ಈ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ನಿರಂತರವಾಗಿ ಧರಣಿ, ಸತ್ಯಾಗ್ರಹ, ಹೋರಾಟಗಳನ್ನು ಕಾಲ್ನಡಿಗೆ ಜಾಥಾನ ಮಾಡ್ಕೊತ ಬಂದಿರತಕ್ಕಂಥದ್ದು ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇತ್ತೀಚೆಗೆ ಸನ್ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡ್ತು ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದರಂದು. ಈ ಒಂದು ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಹಂಚಿಕೆ ಮಾಡುವಂಥ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಐತಂತಕ್ಕಂಥದ್ದನ್ನು ಹೇಳಿದಾಗ ಎಲ್ಲ ಹೋರಾಟಗಾರರು ಘನ ಸರ್ಕಾರದ ಒಂದು ಗಮನಕ್ಕೆ ತಂದದ್ದರ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಅವರ ಸಚಿವ ಸಂಪುಟ ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಏನು ಪ್ರಾರಂಭದಲ್ಲಿ ಸನ್ಮಾನ್ಯ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದವರು ಏನು ವರದಿಯನ್ನು ಸಲ್ಲಿಸಿದ್ರು, ಆ ವರದಿ ಕೇವಲ ಹದಿನೈದು ಪರ್ಸೆಂಟಿಗೆ ಮೀಸಲಾಗಿರ್ತಕ್ಕಂಥ ಆ ವರದಿಯೊಳಗೆ ಮಾದಿಗರಿಗೆ ಆರು ಪರ್ಸೆಂಟು ಮಾದಿಗ ಸಂಬಂಧಿತ ಜಾತಿಗಳಿಗೆ, ಹಾಗೆಯೇ ಈ ಹೊಲೆಯ ಸಂಬಂಧಿತ ಜಾತಿಗಳಿಗೆ ನಾಲ್ಕು ಪರ್ಸೆಂಟು, ಉಳಿದಂತೆ ಉಳಿದಂತೆ ಸ್ಪರ್ಶ ಜನಾಂಗಕ್ಕೆ ಮೂರು ಪರ್ಸೆಂಟು ಈ ರೀತಿಯಾಗಿ ಹಂಚಿಕೆ ಮಾಡಿ ಮತ್ತು ಇತರರಿಗೆ ಎರಡು ಪರ್ಸೆಂಟ್ ಈ ರೀತಿ ಮಾಡಿರ್ತಕ್ಕಂಥ ಆ ಒಂದು ಮೀಸಲಾತಿಯೊಳಗೆ ಅದನ್ನು ಬದಲಾವಣೆ ಮಾಡಿ ಬಸವರಾಜ ಬೊಮ್ಮಾಯಿ ಸರ್ಕಾರ ಬಂದ ಮೇಲೆ ಎ ಜೆ ಮಾಧುಸ್ವಾಮಿಯವರ ನೇತೃತ್ವದೊಳಗೆ, ಸಿ ಜೆ ಮಾಧುಸ್ವಾಮಿಯವರ ನೇತೃತ್ವದೊಳಗೆ ಮತ್ತೊಂದು ಆಯೋಗವನ್ನು ನೇಮಿಸಿ ಹದಿನೇಳು ಪರ್ಸೆಂಟಿಗೆ ಹದಿನೈದು ಇದ್ದಿದ್ದನ್ನು ಹದಿನೇಳು ಪರ್ಸೆಂಟಿಗೆ ಮೀಸಲಾತಿಯನ್ನು ಹೆಚ್ಚು ಮಾಡಿ ಅಲ್ಲಿ ಕೂಡ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟನ್ನು ಕೊಡ್ತು. ಹಾಗೆಯೇ ಛಲವಾದಿ ಸಂಬಂಧಿತ ಜಾತಿಗಳಿಗೆ ನಾಲ್ಕು ಪರ್ಸೆಂಟನ್ನು ಕೊಟ್ಟಿರ್ತಕ್ಕಂಥದ್ದು. ಉಳಿದಂತೆ ಅದು ಇತರೆ ಜಾತಿಯರಿಗೆ ಸ್ಪರ್ಶ ಜನಾಂಗಕ್ಕೆ ಮೂರು, ಒಂದು, ಒಂದೂವರೆ ಹಿಂಗೆ ಕೊಟ್ಟಿರ್ತಕ್ಕಂಥದ್ದು ಇದೆ. ಇದೆಲ್ಲರ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಇದು ನಾವೆಲ್ಲರೂ ಹೋರಾಟ ಮಾಡಿ ಅದು ನ್ಯಾಯಸಮ್ಮತವಾಗಿಲ್ಲ ಅಂತಕ್ಕಂಥದ್ದನ್ನು ಹೋರಾಟ ಮತ್ತೆ ಹಾಗೆ ಮುಂದುವರೆದಾಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಅದರ ಕಾಕತಾಳಿ ಅನ್ನುವಂಗ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಈ ಒಂದು ಶೇಕಡ ಹದಿನೇಳು ಪರ್ಸೆಂಟನ್ನು ಮೀಸಲಾತಿಯನ್ನು ಸಮನಾಗಿ ಹಂಚಿಕೆ ಮಾಡಬೇಕು. ಹಾಗಾದರೆ ಯಾವ ರೀತಿ ಮಾಡಬೇಕಂತ ತಿಳ್ಕೊಂಡು ಮನಗೊಂಡು ಎಂಪರಿಕಲ್ ಡಾಟಾ ತಗೊಂಡು ದತ್ತಾಂಶವನ್ನು ತಗೊಂಡು ಯಾವ ಯಾವ ಜಾತಿಗಳು ಎಷ್ಟೆಷ್ಟು ಹಿಂದುಳಿದಿದ್ದಾವೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕ ಅನ್ನೋದನ್ನು ಮತ್ತೊಂದು ಸರಿ ಅಧ್ಯಯನ ಮಾಡಲಿಕ್ಕೆ ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸರವರ ನೇತೃತ್ವದೊಳಗೆ ಏಕಸದಸ್ಯ ಆಯೋಗವನ್ನು ಇತ್ತೀಚೆಗೆ ಸರ್ಕಾರ ಅದು ರಚನೆ ಮಾಡಿ ಆ ಆಯೋಗದ ಮೂಲಕ ಡಾಟಾವನ್ನು ಅದು ಕಲೆಕ್ಟ್ ಮಾಡ್ತು. ಆ ಡಾಟಾದ ಹಿನ್ನೆಲೆಯಲ್ಲಿ ಅವರು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದರು. ಆ ವರದಿಯಲ್ಲೂ ಸಹಿತ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟನ್ನು ನೋಡಿ, ನಾವಿಲ್ಲ ಗಮನಿಸಬೇಕಾದಂಥ ವಿಷಯ, ಸನ್ಮಾನ್ಯ ಎ ಜೆ ಸದಾಶಿವ ಆಯೋಗದಲ್ಲೂ ಸಹಿತವಾಗಿ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟ್ ಕೊಡ್ತು. ಮಾಧುಸ್ವಾಮಿಯವರ ಆಯೋಗದಲ್ಲೂ ಕೂಡ ಆರು ಪರ್ಸೆಂಟ್ ಕೊಡ್ತು. ಹಾಗೆಯೇ ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೂಡ ಆರು ಪರ್ಸೆಂಟ್ ಕೊಟ್ಟರು ಅನ್ನೋದಾದರೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಈ ರಾಜ್ಯದಲ್ಲಿ ಎಷ್ಟೊಂದು ಹಿಂದುಳಿದಿದೆ ಅನ್ನೋದಕ್ಕೆ ಇದೆಲ್ಲ ಸಾಕ್ಷಿ ಅಂತಕ್ಕಂಥ ಮಾತು. ಇದನ್ನು ಮನಗೊಂಡಿರ್ತಕ್ಕಂಥ ಘನ ಸರ್ಕಾರ ಏನು ಈ ನಾಗಮೋಹನ್ ದಾಸರ ವರದಿಯನ್ನು ಸಬ್ಮಿಟ್ ಮಾಡಿದಾಗ, ಸರ್ಕಾರಕ್ಕೆ ಕೊಟ್ಟಾಗ ಅದ್ರ ಬಗ್ಗೆ ಕೂಡ ನಿರಂತರವಾಗಿ ಹೋರಾಟ ಪ್ರಾರಂಭ ಆಯಿತು. ನಂತರದಲ್ಲಿ ಇತ್ತೀಚೆಗೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಸರ್ಕಾರ ಅದು ಮೊನ್ನೆ ಹತ್ತೊಂಬತ್ತನೇ ತಾರೀಕಿನ ದಿವಸ ಈ ರಾಜ್ಯದಲ್ಲಿ ಇತಿಹಾಸ ಚರಿತ್ರೆಯಲ್ಲಿ ದಾಖಲಾಗುವಂಥ ಒಂದು ದಿನ, ನಿಜವಾಗಲೂ ಹೆಮ್ಮೆ ಪಡಬೇಕು. ನಮ್ಮೆಲ್ಲ ನಮ್ಮೆಲ್ಲ ಶೋಷಿತ ಜನಾಂಗ, ಪರಿಶಿಷ್ಟ ಜಾತಿ ಜನಾಂಗದವರು ಸಂತೋಷ ಪಡುವಂಥ ಒಂದು ದಿನ, ಇತಿಹಾಸವನ್ನು ನೆನಪಿಟ್ಕೊಳ್ಳುವಂಥ ದಿನ. ಅವತ್ತಿನ ದಿವಸ ಈ ಒಂದು ಸರ್ಕಾರ ಈ ರೀತಿಯಾಗಿ ಒಂದು ಆದೇಶ ಮಾಡ್ತು. ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು, ಹೊಲೆ ಸಂಬಂಧಿತ ಜಾತಿಗಳಿಗೆ ಐದು ಪರ್ಸೆಂಟ್ ಕೊಡ್ತು. ಹಾಗೆಯೇ ಈ ವರದಿಯಲ್ಲಿ ನಾಗಮೋಹನ್ ದಾಸರ ವರದಿಯಲ್ಲಿ A K E D A A ಅಂತಕ್ಕಂಥವು ಬರ್ತವೆ. ಎ ಕೆ ಅಂದರೆ ಆದಿ ಕರ್ನಾಟಕ, ಎ ಡಿ ಅಂದರೆ ಆದಿ ದ್ರಾವಿಡ, ಎ ಎ ಅಂದರೆ ಆದಿ ಆಂಧ್ರ ಅಂತಕ್ಕಂಥದ್ದು ಬಂಧುಗಳೇ. ಅವರು ತಮ್ಮ ಉಪಜಾತಿಯನ್ನು, ಮೂಲ ಜಾತಿಯನ್ನು ನಮೂದಿಸದೇ ಇದ್ದುದರಿಂದ, ಅದು ಗೊಂದಲಕ್ಕೆ ಈಡಾಗಿರೋದ್ರಿಂದ ಈ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ನಾಗಮೋಹನ್ ದಾಸ್ ಅವರು ಮಾದಿಗ ಸಂಬಂಧಿತ ಜಾತಿಗಳಿಗೆ ಅವರಿಗೆ ಆರು ಪರ್ಸೆಂಟ್ ಕೊಡ್ತು, ಛಲವಾದಿ ಸಂಬಂಧಿತ ಜಾತಿಗಳಿಗೆ ಐದು ಪರ್ಸೆಂಟ್ ಕೊಡ್ತು. ಉಳಿದಂತೆ ಈ ನಮ್ಮ A K E D A ಅಂತಕ್ಕಂಥ ಜಾತಿಗಳಿಗೆ ಒಂದು ಪರ್ಸೆಂಟ್ ಕೊಡ್ತು. ಹಾಗೆಯೇ ಈ ನಮ್ಮ ಅಲೆಮಾರಿ ಜನಾಂಗಕ್ಕೆ ಒಂದು ಪರ್ಸೆಂಟ್ ಕೊಟ್ಟು ಈ ರೀತಿಯಾಗಿ ಹದಿನೇಳು ಪರ್ಸೆಂಟನ್ನು ಅದು ಇದು ಕೊಡ್ತು. ಇದನ್ನು ಒಪ್ಪದೇ ಇರತಕ್ಕಂಥ ನಾವೆಲ್ಲರೂ ಸೇರಿಕೊಂಡು ಮತ್ತೆ ಆ ಒಂದು ಹೋರಾಟ ಮುಂದುವರೆದಿರ್ತಕ್ಕಂಥ ಹಿನ್ನೆಲೆಯೊಳಗೆ ಸನ್ಮಾನ್ಯ ಈ ಸರ್ಕಾರ ಅದು ಬದಲಾವಣೆ ಮಾಡಿ ಮಾದಿಗ ಸಂಬಂಧಿತರಿಗೆ ಆರು ಪರ್ಸೆಂಟೇ ಕಂಟಿನ್ಯೂ ಮಾಡಿ, ನಮ್ಮ ಹೊಲೆ ಅಂದರೆ ಛಲವಾದಿ ಸಂಬಂಧಿತ ಜಾತಿಗಳಿಗೆ ಅಲ್ಲಿರ್ತಕ್ಕಂಥ A K E D A ಏನದಲ್ಲ ಆ ಒಂದು ಪರ್ಸೆಂಟನ್ನು ಆ ಐದು ಪರ್ಸೆಂಟ್ ಇರ್ತಕ್ಕಂಥ ಅವರಿಗೆ ಆ ಆ ಜನಸಂಖ್ಯೆಯನ್ನು ತೆಗೆದುಕೊಂಡೋಗಿ ಅದನ್ನು ಅಲ್ಲಿ ಸೇರಿಸಿ ಅವ್ರಿಗೆ ಆರು ಪರ್ಸೆಂಟನ್ನು ಮಾಡ್ತು. ಇನ್ನು ಒಂದು ಪರ್ಸೆಂಟ್ ಇರ್ತಕ್ಕಂಥದ್ದು ಏನಿತ್ತಲ್ಲ ಅಲೆಮಾರಿ ಜನಾಂಗವನ್ನು ಸ್ಪರ್ಶ ಜನಾಂಗಕ್ಕೆ ಏನು ಕೊಟ್ಟಿದ್ರಲ್ಲ ಅವರಿಗೆ ಅದನ್ನು ಆ್ಯಡ್ ಮಾಡ್ತು. ಹೀಗಾಗಿ ಈ ಪರ್ಸೆಂಟೇಜನ್ನು ಕೊಟ್ಟಿರ್ತಕ್ಕಂಥದ್ದು ಐತಿ. ನಮಗೆಲ್ಲರಿಗೂ ಸಂತೋಷ ಅದ. ಮೂಲ ಅಸ್ಪೃಶ್ಯತ ಜನಾಂಗ ಇರ್ತಕ್ಕಂಥವ್ರು ನಾವು, ಶತಮಾನಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ನಮ್ಮಗಳಿಗೆ ಈ ಒಂದು ಹಂಚಿಕೆಯಿಂದ ಸಮಸ್ತ ನಮ್ಮೆಲ್ಲರಿಗೂ ಇವತ್ತು ಸಂತೋಷವಾಗ್ಯದ ಅಂತಕ್ಕಂಥದ್ದು ಹೇಳೋದ್ರೊಂದಿಗೆ ಒಂದಿಷ್ಟು ನಮಗೂ ಕೂಡ ಬೇಸರ ಕೂಡ ಐತೆ ಅಂತಕ್ಕಂಥದ್ದು. ಕಾರಣ ಏನಂದರೆ ಈ ಅಲೆಮಾರಿ ಜನಾಂಗ ಐವತ್ತೊಂಬತ್ತು ಜಾತಿಗಳು ಬರ್ತಾ ಇದೆ ಬಂಧುಗಳೇ. ಅವರು ಕೂಡ ಭಾಳಷ್ಟು ಕನಿಷ್ಠವಾಗಿರ್ತಕ್ಕಂಥ ಜೀವನವನ್ನು ಅವರು ಸಾಗಿಸ್ತಾ ಇದ್ದಾರೆ. ಆ ಆ ಜನಾಂಗದಲ್ಲಿ ಇವತ್ತಿಗೂ ಕೂಡ ವಿದ್ಯೆ ಅನ್ನೋದೇ ಅವ್ರಿಗೆ ದಕ್ಕಿಲ್ಲ. ಯಾವುದೇ ಸರ್ಕಾರಿ ಸೌಲಭ್ಯಗಳು ಕೂಡ ಅವ್ರಿಗೆ ದಕ್ಕದೇ ಇರತಕ್ಕಂಥದ್ದು ನಾವು ಉದಾಹರಣೆಗಳನ್ನು ನೋಡ್ಬೋದು. ಹಾಗಾಗಿ ಅವ್ರಿಗೂ ಕೂಡ ಒಂದು ಪರ್ಸೆಂಟನ್ನು ಪ್ರತ್ಯೇಕವಾಗಿ ಇಟ್ಟಿದ್ದರೆ ಒಳ್ಳೇದಾಕಿತ್ತು ಅಂತಕ್ಕಂಥದ್ದು ಕೂಡ ಇವತ್ತಿಗೂ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ನಮ್ಮ ರಾಜ್ಯ ಸಮಿತಿ ಮೊನ್ನೆ ನಾವು ಸಭೆ ಮಾಡಿದಾಗ ಅದರ ಬಗ್ಗೆ ನಾವೆಲ್ಲ ತೀರ್ಮಾನ ತೊಗೊಂಡಿದ್ವಿ. ದಯವಿಟ್ಟು ಅವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಪರ್ಸೆಂಟನ್ನು ಅದನ್ನು ವಾಪಸ್ ಅವರಿಗೆ ಕೊಟ್ಟು ಮತ್ತೆ ಸಾಮಾಜಿಕ ನ್ಯಾಯವನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದು ನಮ್ಮದೆಲ್ಲ ಕೂಗೈತೆ ಅಂತಕ್ಕಂಥದ್ದು ನಾವು ಕೂಡ ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಈ ನಮ್ಮ ಹೋರಾಟಕ್ಕೆ, ನಮ್ಮ ಮನವಿಗೆ ಸ್ಪಂದಿಸಿ ಘನ ಸರ್ಕಾರ ಮಾಡಿರ್ತಕ್ಕಂಥ ಈ ಒಂದು ಏನು ರಚನೆ ಐತಲ್ಲ, ಇದು ಕೊಟ್ಟಿರ್ತಕ್ಕಂಥ ಪಾಲು ನಿಜವಾಗಲೂ ಭಾಳ ಹೆಮ್ಮೆ ಪಡುವಂಥದ್ದು. ನಾವು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲೆಯ ಸಮಸ್ತ ನಮ್ಮೆಲ್ಲ ಬಂಧುಗಳು, ಕಾರ್ಯಕರ್ತರು, ಪದಾಧಿಕಾರಿಗಳ ವತಿಯಿಂದ ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಹಾಗೆಯೇ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರಿಗೆ, ಸನ್ಮಾನ್ಯ ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಸಾಹೇಬರಿಗೆ, ಉಳಿದಂತೆ ಎಲ್ಲ ಆ ಸಚಿವ ಸಂಪುಟಕ್ಕೆ ನಾವೆಲ್ಲ ನಮ್ಮ ಜಿಲ್ಲೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನಾವು ನಾವು ಕಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿರ್ತಕ್ಕಂಥ ಕನಸು, ಕೃಷ್ಣಪ್ಪನವ್ರು ಕಂಡಿರ್ತಕ್ಕಂಥ ಕನಸು ನನಸು ಆಗಲಿಕ್ಕೆ ಸಹಕರಿಸಿದ ಎಲ್ಲರಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಯಾರು ಈ ಒಂದು ಮೀಸಲಾತಿ ವರ್ಗೀಕರಣಕ್ಕೆ, ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಹಾಯ ಮಾಡಿದ್ರು ಅವರೆಲ್ಲರಿಗೂ ಮತ್ತೊಮ್ಮೆ ಮಗದಂಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಮುಂದಿನ ದಿನಮಾನದಲ್ಲಿ ನಾವು ಈಗಾಗಲೇ ರಾಜ್ಯ ಮಟ್ಟದಲ್ಲೂ ಕೂಡ ಅದ್ರ ಬಗ್ಗೆ ತೀರ್ಮಾನ ಆಗಿದೆ. ನಿನ್ನೆ ಮೊನ್ನೆ ನಮ್ಮ ರಾಜ್ಯ ಸಮಿತಿಯ ನಮ್ಮೆಲ್ಲ ಪದಾಧಿಕಾರಿಗಳು ಸನ್ಮಾನ ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಂ ಗುರುಮೂರ್ತಿ ಅಂತಿದ್ದಾರೆ, ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಹತ್ರ ಹೋಗಿ ಅವರಿಗೆಲ್ಲ ಸನ್ಮಾನ ಮಾಡಿರ್ತಕ್ಕಂಥದ್ದು, ಹಾಗೆಯೇ ಕೆ ಎಚ್ ಮುನಿಯಪ್ಪರು ಕೂಡ ಅಭಿನಂದನೆ ಸಲ್ಲಿಸಿರ್ತಕ್ಕಂಥದ್ದು ಐತೆ ಅಂತಕ್ಕಂಥದ್ದು. ಮುಂದಿನ ದಿನಮಾನದಲ್ಲಿ ಎಸ್ ಸಿ ಮಾದಪ್ಪರಾದಿಯಾಗಿ ಎಲ್ರಿಗೂ ಕೂಡ ನಾವೊಂದು ಆ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ಬೇಕಂತಂಥದ್ದು ಕೂಡ ನಮ್ಮೊಂದು ಯೋಜನೆ ಇದೆ. ಹಾಗೆ ಕೂಡ ಗದಗದಲ್ಲಿ ಮಾಡ್ಬೇಕಂತಕ್ಕಂಥ ನಾವೆಲ್ಲ ಪದಾಧಿಕಾರಿಗಳು ಅದ್ರ ಬಗ್ಗೆ ಚಿಂತನೆ ಮಾಡ್ತಾಯಿದ್ದೀವಿ. ಅದಕ್ಕೆ ಮಾಡಲೇಬೇಕು, ಯಾಕಂದರೆ ನಮ್ಮ ಒಂದು ನೋವಿಗೆ ಸ್ಪಂದಿಸಿರ್ತಕ್ಕಂಥ ಈ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸೋದು ಕೂಡ ನಮ್ಮ ಒಂದು ಕರ್ತವ್ಯ ಅಂತ ನಾವು ಭಾವಿಸ್ಕೊಂಡಿರ್ಬೋದು. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ನಾವು ಅದರ ಬಗ್ಗೆ ಚರ್ಚೆ ಮಾಡಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹಿತ ನಾವೆಲ್ಲ ಮನವಿಯನ್ನು ಸಲ್ಲಿಸಿದ್ದೇವೆ. ಯಾವುದೇ ಕಾಲಘಟ್ಟದಲ್ಲಿ ಯಾವುದೇ ಸಂದರ್ಭದಲ್ಲಿ ನಮ್ಮ ಹಣವನ್ನು ಬೇರೆಯ ಕಾರ್ಯಗಳಿಗೆ ಬಳಸಬಾರ್ದು ಅಂತಕ್ಕಂಥದ್ದು ಕೂಡ ನಮ್ಮ ಕೂಗದ. ಇನ್ನು ನೆಕ್ಸ್ಟ್ ಮುಂದಿನ ದಿನಮಾನದಲ್ಲಿ ಅದರ ಬಗ್ಗೆ ಕೂಡ ನಾವು ಚಳುವಳಿಯನ್ನು ಪ್ರಾರಂಭ ಮಾಡುವಂಥದ್ದು ನಮ್ಮ ರಾಜ್ಯ ಸಮಿತಿ ತೀರ್ಮಾನ ತಗೊಳ್ಳುತ್ತೆ.
ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪ ಸ್ಥಾಪಿತ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ಶಿವಮೊಗ್ಗ ಇವರು ಹಾಗೂ ರಾಜ್ಯ ಸಂಘಟನಾ ಸಂಚಾಲಕರಾದ ಎಸ್ ಎಂ ಬಳ್ಳಾರಿ ಸರ್ ಹಾಗೂ ವಿಭಾಗಿ ಸಂಚಾಲಕರಾದ ಪ್ರಕಾಶ್ ಹೊಸಳ್ಳಿ ಅವರು ಹಾಗೂ ಈ ವಿಭಾಗೀಯ ಸಂಘಟನಾ ಸಂಚಾಲಕರಾದ ಶರಣು ಪೂಜಾರವರು ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಂಗಪ್ಪ ಹೊಸಮನಿ ಅವರು ಮತ್ತು ಮುಂಡ್ರಿಗಿ ತಾಲೂಕು ಸಂಚಾಲಕರಾದ ಸೋಮಣ್ಣ ಹೈತಾಪ್ರವರು ಮತ್ತು ನಗ ಜಿಲ್ಲಾ ಸಂಘಟನಾ ಸಂಚಾಲಕರಾದ ನಾಗರಾಜ್ ನಡುವಿನಕೇರಿ ಅವರು, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದ ಕೃಷ್ಣ ಪೂಜಾರವರು, ಕಲಾ ಮಂಡಳಿ ಜಿಲ್ಲಾ ಸಂಚಾಲಕರಾದ ನಾಗರಾಜ್ ಗುತ್ತಿ ಅವರು ಮತ್ತು ಸೋಮು ಮುನ್ ರೋಣ ತಾಲೂಕು ಸೋಮು ನಾಗರಾಜ್ ಅವರು ನಮ್ಮ ತಾಲೂಕು ಸಂಚಾಲಕರು ಮತ್ತು ಮಲ್ಲಪ್ಪ ನೌಕರಿ ಒಕ್ಕೂಟದ ಎಸ್ ಸಿ ಎಸ್ ಟಿ ನೌಕರಿ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾದ ಮಲ್ಲಪ್ಪ ಬಾಯಿಮನಿಯವರು.
ಕಲಾಮಂಡಳಿ ಸಂಚಾಲಕ ನಾಗರಾಜ್.
ಇವತ್ತಿಗೆ ರಾಜಕೀಯ ಪ್ರೇರಣೆಗಾಗಿ ಅವರು ಏನೋ ಬಣ್ಣ ಬೆಳಿತಾರ. ಬಿ ಜೆ ಪಿ ನಮ್ಮಾರ ಸಂಘಟನೆಯವರು ಬಿ ಜೆ ಪಿ ಪರವಾಗಿ ಇರೋರು ಏನಂತ ಅಂತಂದ್ರೆ ಇದು ನಮ್ಗೆ ಸಮರ್ಥ ಇಲ್ಲ, ನಮ್ಗೆ ಆರು ಇದ್ದದ್ದು ಏಳು ಆಗ್ಬೇಕಾಯ್ತು ಅಂತಂದ್ರೆ ಅವರು ಅನ್ಯಾಯ ಮಾಡಿಲ್ಲ. ಯಾಕಂತಂದ್ರೆ ಅವತ್ತಿಗೆ ನಲವತ್ತೊಂಬತ್ತು ಜಾತಿ ಇದ್ದದ್ದು ಇವತ್ತಿಗೆ ಹದಿನೆಂಟು ಜಾತಿ ಇಟ್ಟರೆ ನಮ್ಗೆ ಮಾದಿಗ ಸಂಬಂಧಿತ ಜಾತಿಗೆ ಆರು ಪರ್ಸೆಂಟ್ ಕೊಟ್ರೆ. ಆದ್ರೆ ಇವೇನು ಲಮಾಣಿ, ಒಡ್ರು, ಬೋವಿ ಮತ್ತು ಹೊಲೆಯ, ಕೊರವ, ಕೊರ್ಚಮ ಆ ಜಾತಿಲಿಂದ ಹೊರಗೆ ಬರೋಕೆ ಜೈಲ್ನಾಗಿದ್ವಿ ನಾವು ಇಷ್ಟು ದಿನ. ಹತ್ತೊಂಬತ್ತು ನೂರ ನಲ್ವತ್ತು ಏಳರಿಂದ ಇಲ್ಲಿವರೆಗೆ ಸ್ವಾತಂತ್ರ್ಯ ಸಿಕ್ಲಿಂದ ನಾವು ಜೈಲ್ನಾಗಿದ್ವಿ ಅಂತ ನಮಗೆ ಅನ್ನಿಸ್ತೈತಿ ನಮ್ಮ ಸಂಘಟನೆ ಪೂರ್ವದಾಗ. ಅದಕ್ಕೆ ಇವತ್ತಿಗೆ ಆರು ಆರು ಕೊಟ್ಟದಕ್ಕೆ ನಮ್ಗೆ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ಹಾಗೂ ಮತ್ತು ನಮ್ಮ ಸಮಾಜದವರಾದ ಆಹಾರ ಮತ್ತು ನಾಗರಿಕ ಸಬ ಸರಬರಾಜು ಸಚಿವರಾದ ಕೆ ಎಚ್ ಮುನಿಯಪ್ಪರವರು ಇವರು ಹೋರಾಟ ಸಮರದಿಂದ ಇವತ್ತಿಗೆ ಆರು ಪರ್ಸೆಂಟ್ ಸಿಗಕ್ಕೆ ಕಾರಣ ಅಂತಂದು ಈ ಮೂಲಕ ನಾನು ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಸರ್ಕಾರದ ಪ್ರತಿನಿಧಿಯಾದ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಕೆ ಎಚ್ ಮುನಿಯಪ್ಪ ಅವರು ಹಾಗೂ ಎಚ್ ಆಂಜನೇಯ ಅವರು, ಪರಮೇಶ್ವರ್ ಅವರು ಹಾಗೂ ಮಾದೇವಪ್ಪರವರಿಗೆ ನಮ್ಮ ಸಂಘಟನೆ ವತಿಯಿಂದ, ನಮ್ಮ ಜಿಲ್ಲಾ ವತಿಯಿಂದ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ.